ಆರ್ಗದ್ದೆ ಗ್ರಾಮದಲ್ಲಿ ಆವಲ್ ಗಂಗಮ್ಮನವರ ಭಾಳ ವಿಶೇಷವಾದ ಮೆರವಣಿಗೆ ಮತ್ತು ಹಳ್ಳಿಕಾರ್ ಹೋರಿಗಳ 4 ಜೋಡಿ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ.
ನಾವೇ ಸ್ವಂತ ಹಸು ಸಾಕಿದ್ರೆ ಒಂದು ದೇವತೆಯನ್ನ ಮನೇಲಿ ಇಟ್ಕೊಂಡಾಗೆ.
ಈ ಕೆಲವೊಬ್ರು ನೆಗೆಟಿವು ಅದು ಇದು ಅದನ್ನೆಲ್ಲ ನಾವು ಬಿಟ್ಟಾಕ್ಬೇಕು. ಮೋಸ್ಟ್ಲಿ ಅವರು ನಮ್ಮ ಹೆಸ್ರು ಹೇಳ್ಕೊಂಡು ನಮ್ಮಿಂದ ಜೀವನ ಮಾಡ್ತಾರೆ ಅಂತಂದರೆ ಭಗವಂತನ ಅವ್ರಿಗೆ ಒಳ್ಳೇದು ಮಾಡಲಿ, ಹಂಗಾನ ಬದುಕೊಡ್ಲಿ ಅವರು.
ಬಸವೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ, ಶ್ರೀ ಮಾರಮ್ಮ ದೇವಿ ಮತ್ತು ಮರಿಯಮ್ಮ ದೇವಿಯ ಪಲ್ಲಕ್ಕಿ ಉತ್ಸವ.
ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಒಬ್ಬ ಹಳ್ಳಿಕಾರ್ ಮನೆಗೆ ಹೋಗಬೇಕು ಅಂತ ನಂಗೆ ತುಂಬಾ ಆಸೆ ಇದೆ.
ಇಂದಿನ ಆಧುನಿಕತೆಯ ಸೋಗಿನಲ್ಲಿ ಗ್ರಾಮೀಣ ಸೊಗಡಿನ ಹಬ್ಬ, ಕ್ರೀಡೆ, ಮನರಂಜನೆಗಳನ್ನ ಜನರು ಮರೆತಿದ್ದಾರೆ. ಆದರೆ ಮರೆತು ಹೋದ ಗ್ರಾಮೀಣ ಸೊಗಡಿನ ಹಬ್ಬ ಕ್ರೀಡೆಗಳನ್ನ ಮತ್ತೆ ಜನರಲ್ಲಿ ಮೂಡಿಸುವ ಉದ್ದೇಶದಿಂದಾಗಿ ಒಂದು ವಿನೂತನ ಹಬ್ಬವನ್ನ ಆಚರಣೆ ಮಾಡಲಾಯಿತು. ದೇಶಿ ತಳಿ ಹಳ್ಳಿಕಾರ್ ಮೆರಗಿನಲ್ಲಿ ರೈತ ಕುಟುಂಬದ ಪರಿವಾರದ ಜೊತೆ ಸಂಭ್ರಮದ ಸುಗ್ಗಿ ಹಬ್ಬ ಆಚರಣೆ ಮಾಡಲಾಯಿತು. ಅಷ್ಟಕ್ಕೂ ಆ ಗ್ರಾಮೀಣ ಸೊಗಡಿನ ಸುಗ್ಗಿ ಹಬ್ಬದ ಒಂದು ಝಲಕ್ ಇಲ್ಲಿದೆ, ಬನ್ನಿ.
ರಾಗಿ ಕಣಜ ಖ್ಯಾತಿಯ ಆನೇಕಲ್ನಲ್ಲಿ ಕುಟುಂಬ ಪರಿವಾರದ ಸಮೇತ ರೈತರು ಇಂದು ಸುಗ್ಗಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ರೈತರು ತಮ್ಮ ತಮ್ಮ ನೆಚ್ಚಿನ ರಾಸುಗಳಿಗೆ ಬಣ್ಣ ಬಣ್ಣದ ಹೂಗಳನ್ನ ಶೃಂಗಾರ ಮಾಡಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಬಹುತೇಕ ಹಳ್ಳಿಕಾರ್ ತಳಿಯ ಎತ್ತುಗಳು ಸುಗ್ಗಿ ಹಬ್ಬದಲ್ಲಿ ಆಕರ್ಷಣೆಯಾಗಿದ್ದು ಮತ್ತೊಂದು ವಿಶೇಷ. ಸುಮಾರು 80ಕ್ಕೂ ಅಧಿಕ ಜೋಡಿ ರಾಸುಗಳು, ನಾಟಿ ಎತ್ತುಗಳು ಈ ಸುಗ್ಗಿ ಹಬ್ಬದಲ್ಲಿ ಭಾಗವಹಿಸಿದ್ದವು. ಈ ಎಲ್ಲ ದೃಶ್ಯಗಳನ್ನ ನೋಡಿದ್ರೆ ಇದೊಂದು ರೀತಿಯ ಕೃಷಿ ಮೇಳದ ರೀತಿಯೇ ಕಂಡು ಬಂದಿತ್ತು.
ಎಲ್ಲ ಬ್ಲೂಮ್ ಟಿವಿಯ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ಏನು ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವನಗಿರಿ ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಹಾರಗದ್ದೆ ಗ್ರಾಮದಲ್ಲಿ ಯೂತ್ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಹಾಗೂ ಶ್ರೀ ಆವಲಗಂಗಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಅವರು ಸೇರಿದಂತೆ ಹಾರಗದ್ದೆಯ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಗ್ರಾಮಸ್ಥರ ನೆರವಿನೊಂದಿಗೆ ಈ ದಿನ ಎತ್ತಿನ ಉತ್ಸವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಶ್ರೀ ಊರಿನ ಗ್ರಾಮ ದೇವರುಗಳಾದಂತಹ ಬಸವೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ, ಶ್ರೀ ಮಾರಮ್ಮ ದೇವಿ ಮತ್ತು ಮರಿಯಮ್ಮ ದೇವಿಯ ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀ ಆವಲಗಂಗಮ್ಮ ದೇವಿಯ ಪಲ್ಲಕ್ಕಿ ಉತ್ಸವವನ್ನು ಸಹ ಅದ್ದೂರಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವರ್ತೂರ್ ಸಂತೋಷ್ರವರನ್ನು ಮುಖ್ಯ ಅತಿಥಿಗಳನ್ನಾಗಿ ಈ ಒಂದು ಗ್ರಾಮಕ್ಕೆ ಕರಿತಾ ಇದ್ದೇವೆ. ಏನಂದರೆ ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಹಾರಗದ್ದೆ ವಿಶೇಷ. ಒಂದೊಂದು ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬ ಕ್ಷೇತ್ರದಲ್ಲಿ ಗಣನೀಯವಾಗಿ ಸಾಧನೆ ಮಾಡಿರ್ತಕ್ಕಂಥ ಒಬ್ಬೊಬ್ಬ ಸಾಧಕರನ್ನು ಕರೀತಕ್ಕಂಥದ್ದು, ಹಾರಗದ್ದೆಯಲ್ಲಿ ಸನ್ಮಾನ ಮಾಡಿ ಅವರನ್ನು ಕಳಿಸ್ಕೊಡ್ತಕ್ಕಂಥ ವಾಡಿಕೆಯನ್ನು ಹೊಂದಿರತಕ್ಕಂಥದ್ದನ್ನು ಈ ದಿನನೂ ಮುಂದುವರಿಸ್ಕೊಂಡು ಹೋಗಿ ಅವ್ರಿಗೂ ಸಹ ಈ ದಿನ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ಮಾಡಿತಾ ಇದ್ದಾರೆ. ಸೊ ಎಲ್ಲರಿಗೂ ಏನಂದರೆ ಲೋಕ ಕಲ್ಯಾಣಾರ್ಥವಾಗಿ ಪ್ರತಿಯೊಬ್ಬರಿಗೂ ಭಗವಂತ ಒಳ್ಳೆಯದನ್ನು ಮಾಡಬೇಕು, ಭಗವಂತನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಬೇಕು ಅಂತ ಈ ದಿನ ಈ ಒಂದು ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಸಹ ಶುಭ.
ಹೊಸಳ್ಳಿ ಅಂತ ಇಲ್ಲಿ ನಾವು ಹಳ್ಳಿಕಾರು ಹೋರಿನ ಇಲ್ಲಿ ತಗೊಂಬಂದಿದ್ದೀರಿ. ಇಲ್ಲಿ ಏನಪ್ಪ
ಇದು.
ಹೋರಿನ ಇಲ್ಲಿ ಮೆರವಣಿಗೆ ಮಾಡೋಕೆ ತಗೊಂಬಂದಿದ್ದೀರಿ. ನಾವು ಸರ್ಜಾಪುರ ಹತ್ರ ಬಿ ಹೊಸಳ್ಳಿ ಅಂತ. ಈ ಹಳ್ಳಿಕಾರ್ ನಾವು ನಮ್ಮ ತಾತನ ಕಾಲದಿಂದ ಕಟ್ಕೊಂಬರ್ತಾ ಇದ್ದೀರಿ. ಹಳ್ಳಿಕಾರ್ ಅಂದರೆ ನಮ್ಗೆ ಭಾರಿ ಇಷ್ಟ. ಹಳ್ಳಿಕಾರ್ ಹಳ್ಳಿಕಾರ್ ಜೈ.
ದೇವತೆ ಆವಲಗಂಗಮ್ಮ ದೇವಿ ದೇವತೆಯ ಒಂದು ಮೆರವಣಿಗೆ, ಬಸವೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ಮರಿಯಮ್ಮ ದೇವಸ್ಥಾನದ ಮೆರವಣಿಗೆ ಜೊತೆಯಲ್ಲಿ ಒಳ್ಳೆ 4 ಜೊತೆ ಎತ್ತುಗಳನ್ನು ಕರ್ಕೊಂಬಂದು ಊರಿನ ತುಂಬ ಒಂದು ಮೆರವಣಿಗೆಯನ್ನು ಮಾಡಿ ಈ ಒಂದು ಸಂಕ್ರಾಂತಿ. ಮೊದಲೆಲ್ಲ ನಮ್ಮೂರಲ್ಲಿ ಪ್ರತಿ ಮನೆಯಲ್ಲಿ ಹಸುಗಳಿರ್ತಾಯಿತ್ತು, ಈಗ ಹಸುಗಳು ಇಲ್ಲ.
ಗೋಮಾತೆಯನ್ನು ಪೂಜೆ ಮಾಡಬೇಕು, ಆ ಹಳೆಯ ಒಂದು ಸಂಸ್ಕೃತಿಯನ್ನು ಸಂಸ್ಕಾರವನ್ನು ಈಗಿನ ಮಕ್ಕಳಿಗೆ ತಿಳುವಳಿಕೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮನ ನಮ್ಮ ಯುವಕ ಮಿತ್ರರು ಎಲ್ಲರೂ ಸೇರಿ ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ವರ್ತೂರು ಸಂತೋಷ್ರವರು ಸಹ ಏನು ಹಳ್ಳಿಕಾರ್ ಎತ್ತುಗಳ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ಕೊಂಡು ಅವರು ಅದರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಕೊಂಡು ಆ ತಳಿಯನ್ನು ಕಾಪಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಬರ್ತಾ ಇದ್ದಾರೆ. ಅವ್ರನ್ನೂ ಸಹ ಕರ್ಕೊಂಬರ್ತಾ ಇದ್ದಾರೆ. ಈಗ ಮತ್ತೆ ಈಗ ಒಂದು ಅದು ಮೊದಲು ಒಂದು ವೃತ್ತಿಯಾಗಿತ್ತು, ಈಗ ಒಂದು ಪ್ಯಾಷನ್ ಆಗ್ತಾಯಿದೆ. ಈಗ ಎಲ್ಲರೂ ಬೆಳಗ್ಗೆ ಒಬ್ರು ಹೇಳ್ತಾಯಿದ್ರು, ನಮ್ಮನೇಲಿ ಈಗ ಹಸು ಸಾಕ್ತಾ ಇದ್ದೀವಿ ಅನ್ನೋದು. ಯಾಕಂದರೆ ನಾವೇ ಸ್ವಂತ ಹಸು ಸಾಕಿದ್ರೆ ಒಂದು ದೇವತೆಯನ್ನು ಮನೇಲಿ ಇಟ್ಕೊಂಡಾಗೆ, ಒಂದು ಹಸು ಮನೇಲಿದೆ ಅಂದರೆ ಒಂದು ದೇವ್ರ ಮನೇಲಿದ್ದಾಗೆ ಅನ್ನೋ ಒಂದು ಭಾವನೆ ಜನಗಳಲ್ಲಿ ಬರ್ತಾ ಇದೆ. ಈ ಮೊದಲು ಪ್ರತಿ ಮನೇಲಿತ್ತು. ನಾವು ನೋಡ್ದಂಗೆ ಇಲ್ಲಿ ಸಂಕ್ರಾಂತಿ ಹಬ್ಬ ಅಂದರೆ ಒಂದು ದೊಡ್ಡ ಸಂಭ್ರಮ. ನನ್ನ ಅಂದಾಜು ಇಡೀ ಊರು ಸುತ್ತಲೂ ಬರ್ತಾಯಿತ್ತು. ಆದರೆ ನಮ್ಮ ಈಗಲೂ ಆ ಸಂಸ್ಕೃತಿನ ಉಳಿಸೋದಕ್ಕೆ ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಳಕೆರೆಯವರು ಮನೆಯವರು ಅದನ್ನು ಕಾಪಾಡ್ಕೊಂಬರ್ಬೇಕು ಅನ್ನೋದಕ್ಕೆ ಅವ್ರ ಮಹತ್ವ. ಅದ್ರ ಜೊತೆಗೆ ನಮ್ಮ ರಾಜಣ್ಣವರು, ಅವರು ಮನೆಯವ್ರ ಕುಟುಂಬದವರು, ಅವರು ಇವರು ಅಲ್ಲಿ ರಿಲೇಷನ್ನು ಅವ್ರು ಭಾಳ ಎತ್ತುಗಳನ್ನ ಸಾಕ್ತಾರೆ. ಅವ್ರನ್ನೂ ಕರ್ಕೊಂಬಂದು ಇವತ್ತು ನಮ್ಮೂರಲ್ಲಿ.
ಕೃಷಿ ಮೇಳದ ರೀತಿಯಲ್ಲಿ ಸುಗ್ಗಿ ಹಬ್ಬದ ಆಯೋಜನೆ ಮಾಡಲಾಗಿತ್ತು. ರೈತರಿಗೆ ಜಾನುವಾರುಗಳ ಸಾಕಾಣೆ, ಕೃಷಿ ಬಗ್ಗೆ ಅರಿವು ಮೂಡಿಸುವುದು ಈ ಸುಗ್ಗಿ ಹಬ್ಬದ ಪ್ರಮುಖ ಉದ್ದೇಶವಾಗಿತ್ತು. ಆನೇಕಲ್ ತಾಲೂಕಿನ ಪ್ರತಿ ಹಳ್ಳಿಯಿಂದ ರೈತರು ತಮ್ಮ ನೆಚ್ಚಿನ ರಾಸುಗಳಿಗೆ ಸಿಂಗಾರ ಮಾಡಿಕೊಂಡು ಸುಗ್ಗಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಇನ್ನು ನಾಗರಿಕತೆ ಬೆಳೆದಂತೆ ಗ್ರಾಮೀಣ ಸೊಗಡಿನ ಹಬ್ಬ ಹರಿದಿನಗಳು, ರೂಢಿ ಪದ್ಧತಿಗಳು ನಶಿಸಿ ಹೋಗುತ್ತಿವೆ. ಇಂದಿನ ಮಕ್ಕಳಿಗೆ ಕೃಷಿ, ಅದರ ಸಂಬಂಧಿತ ಆಚರಣೆಗಳು ಕಾಣಸಿಗುವುದು ತುಂಬಾ ಅಪರೂಪ. ಇನ್ನು ಮಕ್ಕಳಿಗೆ ನೇಗಿಲು, ರೆಂಟೆ, ಕುಂಟೆ ಎನ್ನುವುದ ಅರಿವೇ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ ಚೆನ್ನಕೇಶವ ಸ್ವಾಮಿಯವರನ್ನ ಸ್ಮರಣೆಯನ್ನ ಆಗಿದ್ದಂತಹ ವರ್ತೂರು ಸಂತೋಷಣ್ಣವರಿಗೆ ನಮ್ಮ ಗ್ರಾಮ ಈ ಕಾರ್ಯಕ್ರಮವನ್ನು ಕುರಿತು ಸಂತೋಷಣ್ಣವರು ಎರಡು ಮಾತುಗಳನ್ನು.
ಯಾವಲ್ ಗಂಗಮ್ಮ ದೇವಿ ಉತ್ಸವ ಮತ್ತು ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು 5 ಜೋಡಿನ, 5 ಜೋಡಿಯಪ್ಪ, 4, ಓಕೆ, 2 3 ಜೋಡಿ ಗೊತ್ತು, ಇನ್ನೊಂದು ಜೋಡಿ ಯಾವುದು? ಒಂದು ಜೋಡಿ ಆನೆಕಲ್ಲು, ಮತ್ತೆ ಇನ್ನೂ ಒಂದು ಮಂಟಪದವು, ಇನ್ನೊಂದು ಜೊತೆ ಬಂದು ಹೊಸಳ್ಳಿ, ಡಿ ಹೊಸಳ್ಳಿ, ಬಿಕ್ನ ಹೊಸಳ್ಳಿ ಹೇಳ ನಾವು. ಆಮೇಲೆ ಇನ್ನೊಂದ್ ಜೊತೆ ಯಾರು ಪಾಪ? ಸಮನಹಳ್ಳಿಯವರು. ಒಟ್ಟು 4 ಜೋಡಿ ಹಳ್ಳಿಕಾರ ಹೋರಿಗಳ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದೇ ರೀತಿನಲ್ಲಿ ಬರೋ ವರ್ಷ ಕೂಡ ನಿಮ್ಮ ಆವಲ್ ಗಂಗಮ್ಮ ದೇವಿ ಆಶೀರ್ವಾದ ಪಡ್ಕೊಂಡು ಒಂದು 10-15 ಜೋಡಿ ಹೋರಿ ಹೊರಗಡೆಯಿಂದ ತರಿಸ್ತೀರಾ, ನಿಮ್ ಗ್ರಾಮದ್ದೇ ಆಗ್ಬೇಕು, ಕರ ಆಗ್ಲಿ, ಏನ್ ಹೇಳ್ರಿ, ಸಣ್ಣ ಕರ ಆಗ್ಲಿ, ಹಳ್ಳಿಕಾರ್ ಕರ ನೀವು ಕಟ್ರಿ. ಆಮೇಲೆ ನಾಟಿ ದನ ಅಂದ್ರೆ ಆಲ್ ಓವರ್ ಇಂಡಿಯಾ ಐತೆ, ಆಲ್ ಓವರ್ ಇಂಡಿಯಾ ನಾಟಿ ದನ ಐತೆ. ಬಟ್ karnataka ದ್ದೇ ಬ್ರೀಡ್ ಹಳ್ಳಿಕಾರ ಅನ್ನೋದೈತೆ, ಅದಕ್ಕೊಂದು ರೆಕಗ್ನೈಸೇಷನ್ ಐತೆ. ಇವ್ರಿಗೆ ಸ್ನೇಹ ಅನ್ನೋದ್ರದ್ದು ಬೆಲೆನೂ ಗೊತ್ತಿಲ್ಲ, ಅದ್ರ ಅರ್ಥನೂ ಗೊತ್ತಿಲ್ಲ ಕೆಲವು ಅವಿವೇಕಿಗಳಿಗೆ, ಕರೆಕ್ಟಾ? ಹೆಂಗೆ ಅಂತಂದ್ರೆ ಎಲ್ಲಾ ಸಂಬಂಧಗಳಿಗನ್ನ ಮಿಗಿಲಾದದ್ದು ಸ್ನೇಹ. ಒಂದು ಅಣ್ಣ ತಮ್ಮಂದ್ರ ಹತ್ರ ಹಂಚ್ಕೊಂದಿರ ಇರೋದು, ಒಂದು ಅಕ್ಕ ತಂಗಿರ ಹತ್ರ ಹಂಚ್ಕೊಂದಿರ ಇರೋದು, ನಮ್ಮ ಸ್ನೇಹಿತರ ಹತ್ರ ಹಂಚ್ಕೊಂತೀರಿ. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ. ಬೆಳಗ್ಗೆ ಟೀ ಕುಡಿಯೋರು ಒಂಥರ ಇದ್ರೆ ಸಾಯಂಕಾಲ ಟೀ ಕುಡಿಯೋರು ಇರ್ತಾರೆ, ಎರಡ್ ತರ ಟೀ ಕುಡಿಯೋರು ನಮ್ಮ ಸ್ನೇಹಿತರು ಅಲ್ವಾ? ಅವಾಗ ವಂಶ ಕುಡ್ದವನು ಹೊಟ್ಟೆಗಿಕ್ಕೊಂತಾನೆ, ಮಿಂಡ್ರು ಕುಡ್ದವನ್ ಬಿಡ್ತಾನೆ ಅಲ್ ರೀಲ್. ಏನಂತಂದ್ರೆ ಒಂದಕ್ಕೆ 16 ಹೇಳಿ ಸಂಸಾರ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ನಿಮ್ಗೆ. ಒಂದ್ ಊರಲ್ಲಿ ಒಂದು ರಾಜ ಇರ್ತಾನಂತೆ. ರಾಜ ತನ್ನ ಮಗಳ ಮದ್ವೆ ಇಡೀ ಇತಿಹಾಸದಲ್ಲಿ ನನ್ನ ಮಗಳ ಮದ್ವೆನೇ ನಂಬರ್ 1 ಇರ್ಬೇಕಂತ ಅಂದ್ಬಿಟ್ಟು ಚಿನ್ನದ ತಟ್ಟೆನಲ್ಲಿ ಊಟ ಹಾಕಿ ತುಪ್ಪದಲ್ಲಿ ಕೈ ತೊಳಸ್ತಾನಂತೆ, ಮರಿಬಾರ್ದು ಜನ ಅಂತ. ಯಾರನ್ನ ಮಾಡಕ್ ಸಾಧ್ಯನೇ ಇದ್ರನ್ನ? ರಾಜನ್ ಮಾಡ್ತಾನೆ. ಯಾಕಂತಂದ್ರೆ ರಾಜ ಅಂತಂದ್ರೆ ಅದ್ರ ಅರ್ಥ ಏನು? ಸರಿ ಅಂತ ಅಂದ್ಬಿಟ್ಟು ರಾಜ ಏನಪ್ಪ, ಅವನ ಹತ್ರ ಇರೋ ಆಸ್ತಿ ಎಷ್ಟು ಅಲ್ಲ.
ಆ ಕಾರಣಕ್ಕ ಆ ತರ ಮದುವೆ ಮಾಡಿದಾಗ ಒಂದು ತಿಂಗಳು ಮಾತಾಡ್ತಾರಂತೆ ಜನ, ಅಬ್ಬಬ್ಬ ಏನಯ್ಯ ಮದುವೆ, ನಮ್ಮ ಲೈಫಾಗ ನೋಡಿಲ್ಲ ಇಂಥ ಮದುವೆ, ಅಂತ ಊಟ, ಅಬ್ಬಬ್ಬ ಅಂದ್ರಂತೆ. ಒಂದು ತಿಂಗಳಾದ್ಮೇಲೆ ಆ ಊರಲ್ಲಿ ಒಂದು ಇನ್ನೊಬ್ರನ್ನ ಮೆಚ್ಚಿಸ್ಬೇಕು, ಇನ್ನೊಬ್ರನ್ನ ಇದ್ ಮಾಡ್ಬೇಕಂತ ಬದುಕಬೇಡ್ರಿ. ನಿಮ್ ಲೈಫ್ ಈ ಜನ್ಮ ಇನ್ನೊಂದ್ಸಲಿ ಬರ್ತದೋ ಇಲ್ಲ ಗೊತ್ತಿಲ್ಲ, ಪುನರ್ಜನ್ಮ ಮಾಡ್ತಾರೆ, ಯಾರ್ ಕೈತೋ ಯಾರ್ಕಿಲ್ಲ, ನಿಜನಾ? ಆ ಕಾರಣಕ್ಕ ನಾವಿರೋವರ್ಗು ಒಳ್ಳೇದು ಅಂತ ಅನ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಕೆಲವೊಬ್ರಿಗೆ ನಾನು ಹೇಳೋದು, ಸಾಧನೆ ಅನ್ನೋ ಪದ ಅರ್ಥ ಗೊತ್ತಿಲ್ದಿರ ಇರೋರು ಯಾರೋ ಒಬ್ರು ಬೆಳಿತಾವ್ರೆ ಇಲ್ಲ ಬೆಳ್ದವ್ನೆ ಅಂತಂದ್ರೆ ನಮ್ ಕೈಯಲ್ಲಾದ್ರೆ ಅವನ್ನ ನೋಡಿ ಖುಷಿ ಪಡೋಣ, ಇಲ್ಲ ತಿಕಾ ಮುಚ್ಕೊಂಡು ಇರೋಣ. ಈ ಮಿಂಡ್ರಿ ಕುಡ್ದ ಮಾತುಗಳು ಮಾತಾಡೋದು, ಕಮೆಂಟ್ಗಳು ಹಾಕೋದು, ಕಂಡೋನ್ ಕೊಟ್ಟದ್ದು ಇವೆಲ್ಲ ಅವಶ್ಯಕತೆ ಇಲ್ಲ ಅಲ್ವಾ? ಅವ್ರ ದುಡ್ಡಲ್ಲಿ ಅವ್ರ ಶ್ರಮದಲ್ಲಿ ಬೆಳಿಬೇಕಾದ್ರೆ ಏನ್ ತಿಕಾವ್ರಿ ಅಲ್ವಾ? ಏನಾನ 10 ರೂಪಾಯಿ ಸಂಬಂಧ ಇದ್ರೆ, ದುಡ್ಡು ಕಾಸು ಯಾವಾರನೋ ಇಲ್ಲ ಇನ್ನೊಂದು ಇದ್ರೆ ಓಪನ್ ಆಗಿ ಹೇಳ್ಬೋದು ಅಲ್ಲೇನಪ್ಪ? ಯಾಕೆ ಈ ಮಿಂಡ್ರಿ ಕುಡ್ದ ಬಾಳುಗಳು, ಈ ಕಂಡು ಸದಸ್ಯರು ಆರ್ಗದ್ದೆ ಜನರು ಎಲ್ರು ಆಯ್ತಾ? ಎಲ್ಲಾರು ಸೇರಿ ಇವತ್ತು ಆಯೋಜನೆ ಮಾಡಿದ್ದೀರಾ. ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ, ಎರಡೂ ವ್ಯತ್ಯಾಸ ಆದ್ರೆ ಎರಡಕ್ಕೂ ಅರ್ಥ ಇರಲ್ಲ. ದಯವಿಟ್ಟು ಯಾವುದೇ ವೈಮನಸ್ಸು ಮನಸ್ತಾಪ ಇದ್ರೆ ದಯವಿಟ್ಟು ಅದನ್ನೆಲ್ಲ ಇದ್ ಮಾಡ್ಕೊಳ್ರಿ. ಯಾಕಂತಂದ್ರೆ ನಮ್ ಕುಟುಂಬದಲ್ಲೇನೆ ನಮ್ ದೂರದ ಸಂಬಂಧಿಗಳು ಚೆನ್ನಾಗಿ ವಯಸ್ಸಾಗಿ ತಿನ್ನೋ ಟೈಮಲ್ಲಿ ಕಿತ್ಲಾಡ್ ನಾಯಿಗಳಾಡ್ದಂಗೆ ಆಡೋರು. ಇವಾಗೆಲ್ಲಾನು ಎಲ್ಲ ಬೊಂಬು ಮೋಟ್ರ್ ಎತ್ತೋ ಟೈಮು, ಇವಾಗೆಲ್ಲ ಒಂದಾಗವ್ರು. ಏನ್ ಪ್ರಯೋಜನಕ್ಕ? ಅರ್ಥ ಮಾಡ್ರಿ. ಅಂದ್ರೆ ಎಲ್ಲ ಮುಗ್ದೋದ್ಮೇಲೆ ರಾಜಿ ಆಗೋದು ಅವಶ್ಯಕತೆ ಇಲ್ಲ. ವಯಸ್ಸಿದ್ದಂಗೇನೇನೆ ಒಂದ್ ಹೆಚ್ಚು ಒಂದ್ ಕಮ್ಮಿ, ಇಲ್ಲ ನೀನೇ ಹೋಗಪ್ಪ ಅಂದ್ಬಿಟ್ರೆ ಏನ್ ತಪ್ಪಿಲ್ಲ ಅಲ್ವಾ? ಆ ಕಾರಣಕ್ಕೆ ದಯವಿಟ್ಟು ಸಂಬಂಧನ ಉಳಿಸ್ಕೊಂಡಾಗ ಹೋರಾಡ್ರಿ. ಇವತ್ತು ನಾನು ಇನ್ನ 3 ಐತೆ ಪ್ರೋಗ್ರಾಮ್, ಬೆಳಗ್ಗೆಯಿಂದ 7 ಮಾಡಿದ್ದೀನಿ. ಅವಶ್ಯಕತೆ ಏನಕ್ಕ? ಜನ ಬೇಕು, ಈ ಸಂಬಂಧ ಉಳಿಬೇಕಂತ. ಆ ಕಾರಣಕ್ಕ ಒಂದು ತಿಂಗಳಲ್ಲಿ ಒಂದು ಪ್ರೋಗ್ರಾಮ್, ಒಂದು ತಿಂಗಳಲ್ಲಿ ಒಂದು ಪ್ರೋಗ್ರಾಮ್ ಕೂಡ ಮಾಡಕ್ ಯೋಗ್ಯತೆ ಇಲ್ದಿರೋ ಗಂಡು ನನ್ನ ಮಕ್ಕಳು. ನಾನ್ ದಿನಕ್ಕೆ 10 ಪ್ರೋಗ್ರಾಮ್ ಮಾಡೋದನ್ನ ಏನ್ ಹೇಳೋದವ್ರ? ದೇವ್ರ ಐತೆ ಇಲ್ಲ ಅಂದಿದ್ರೆ ಸರಿಗ ಹೇಳ್ತಾ ಇದ್ದೆ ಮಿಂಡ್ರಿ ಕೊಟ್ಟು ನನ್ನ ಮಕ್ಳಕ. ಇವತ್ತು ನಾನೇನಾದ್ರೂ ಮೋಸದಿಂದ ಬದುಕಿ ರೂಪಾಯಿ ಯಾರ್ದನ ತಿಂದಿದ್ರೆ ನಾನು ಬದುಕೋದೇ ಸಾಕ್ಷಿ. ನನ್ನ ಅಂದ ನನ್ನ ಮಕ್ಳೆಲ್ಲ ಟಾಟಾ ಬಾಬಾ ಇವತ್ತವ್ರೆ. ಮನೆಗೆ ಹೋಗಿದ ತಕ್ಷಣ ಫಸ್ಟ್ ಹೇಳೋದೇನಂತಂದ್ರೆ ಕೈ ತೊಳ್ಕೊಂಡ್ ನಡೀರಿ ಅಂತ ಅಲ್ವಾ? ತಿಂದ್ರ ತಿಂತೀರಾ ಅಂತ ಕೇಳಲ್ಲ, ಕೈ ತೊಳ್ಕೊಂಡ್ ನಡೀರಿ ಅಂತಾರೆ. ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ದಯವಿಟ್ಟು ನಿಮ್ ಕೈಯಲ್ಲಾದ್ರೆ ಹೊಟ್ಟೆ ಹಸ್ದವ್ರ್ಗ್ ಹಾಕ್ರಿ ಅನ್ನ. ಕತ್ಕಾನ ತಿಂದ್ಬಿಟ್ಟು ಬಂದ್ ಹೆಸ್ರಿಗ್ತಾರೆ ನೋಡ್ರಿ, ಅವ್ರಿಗೆ ನೀರ್ ಕೂಡ ಕೊಡ್ಬೇಡ್ರಿ. ಹೊಟ್ಟೆ ಹಸ್ದಿರ್ತೈತ್ ನೋಡ್ರಿ, ಅವ್ರಿಗೆ ಹಾಕ್ರಿ ಅನ್ನ. ಕೆಲವ್ರು ಇರ್ತಾರೆ ಬರೋದು ಅದ್ ಸರಿ ಇಲ್ಲ, ಇದ್ ಚೆನ್ನಾಗಿಲ್ಲ, ಇದ್ ಬೆಂದಿಲ್ಲ ಅಂತ, ಅಂತವ್ರಿಗೆ ಅನ್ನನೇ ಹಾಕ್ಬೇಡ್ರಿ. ಬಡವ್ರಿಗೆ ಹಾಕ್ರಿ, ಒಳ್ಳೇದಾಗ್ಲಿ. ಹಸ್ದವ್ರಿಗೆ ಹಾಕ್ರಿ. ಓಕೆ, ಒಳ್ಳೇದಾಗ್ಲಿ ಆರ್ಗದ್ದೆ ಜನತೆಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಯೂತ್ಸ್ಗೆ, ಮತ್ತೆ ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಆ ಆವುಲ್ ಗಂಗಮ್ಮ ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಉಸ್ಕೂರ್ ಮಧುರಮ್ಮನ ಒಳ್ಳೇದ್ ಮಾಡ್ಲಿ.
ಹಿಂದಿನ ಕಾಲದ ಸುಗ್ಗಿ ಹಬ್ಬದ ಪದ್ಧತಿಗಳನ್ನ ಆಚರಣೆ ಮಾಡುವ ಮೂಲಕ ಮತ್ತೆ ಇಂದಿನ ಪೀಳಿಗೆಗೆ ಅದರ ನೆನಪು ಮತ್ತೆ ಅದರ ಪರಿಚಯವನ್ನ ಮಾಡಿಕೊಡುವುದು ಈ ಸುಗ್ಗಿ ಹಬ್ಬದ ಉದ್ದೇಶ. ಕೇವಲ ಸುಗ್ಗಿ ಹಬ್ಬವನ್ನ ಆಚರಣೆ ಮಾಡದೆ ಇಲ್ಲಿ ಬಂದಂತಹ ನೂರಾರು ರೈತರಿಗೆ ಬೇಯಿಸಿದ ಕಡಲೆಕಾಳು, ಅವರೆಕಾಳು, ಗೆಣಸು, ಕಬ್ಬು ಹೀಗೆ ಎಲ್ಲ ಪದಾರ್ಥಗಳನ್ನ ಉಚಿತವಾಗಿ ನೀಡುವ ಮೂಲಕ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಲಾಗಿತ್ತು. ಇನ್ನು ಅದಕ್ಕೂ ಮುಂಚೆ ಗೋಪೂಜೆಗಳನ್ನ ಮಾಡುವ ಮೂಲಕ ಸುಗ್ಗಿ ಹಬ್ಬಕ್ಕೆ ಚಾಲನೆಯನ್ನ ನೀಡಲಾಯಿತು.
ಆರ್ಗದ್ದೆ ಗ್ರಾಮದಲ್ಲಿ ಆವಲ್ ಗಂಗಮ್ಮನವರ ಬಹಳ ವಿಶೇಷವಾದ ಮೆರವಣಿಗೆ ಮತ್ತು ಹಳ್ಳಿಕಾರ್ ಹೋರಿಗಳ 4 ಜೋಡಿ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ. ಊರಿನ ಎಲ್ಲ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಸೇರಿಕೊಂಡು ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ನನ್ನನ್ನು ಕರೆದಿದ್ರು, ಇಲ್ಲಿ ಬಂದು ನಾನು ಇದು ಎರಡನೇ ಬಾರಿ ವೀಕ್ಷಣೆ ಮಾಡ್ತಾ ಇರೋದು ನಾನು ಆರ್ಗದ್ದೆಗೆ. ತುಂಬ ಒಗ್ಗಟ್ಟೈತೆ ಇಲ್ಲಿ. ಇದೇ ರೀತಿಯಲ್ಲಿ ಯಾವುದೇ ಜಾತಿ ಯಾವುದೇ ರಾಜಕೀಯ ಇಲ್ದಿರ ನೀವು ಕಾರ್ಯಕ್ರಮಗಳು, ಊರು ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ, ಜೈ ಹಳ್ಳಿಕಾರ್. ಸಾಕಣ್ಣ? ಮಾರ್ಚು ಅಥವಾ ಏಪ್ರಿಲಲ್ಲಿ ಹಳ್ಳಿಕಾರ್ ರೇಸ್ ನಡೆಯುತ್ತೆ ತೊರ್ನಹಳ್ಳಿ ದಿನ್ನೆನಲ್ಲಿ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮಗೆ ಪ್ರೋತ್ಸಾಹಿಸ್ರಿ ಅಂತ ಈ ಮೂಲಕ ಕೇಳ್ಕೊತೀನಿ. ಮತ್ತು ದನ ಕಟ್ಟೋ ರೈತರು ಇನ್ನೂ ಹೆಚ್ಚೆತ್ಕೊಳ್ಳಿ ಅಂತ ಅಂದ್ಬಿಟ್ಟೆ ರೇಸ್ನ ಪ್ರಾರಂಭ ಮಾಡಿದ್ದು ಬೆಂಗಳೂರಲ್ಲಿ. ಅದು ಹಂಗೆ ನಡ್ಕೊಂಡು ಹೋಗಲಿ. ಇವತ್ತು ಬೆಂಗಳೂರು ಸುತ್ತಮುತ್ತ ಕೂಡ ರೇಸ್ ಎತ್ತುಗಳು ಕಟ್ಟೋ ಪ್ರವೃತ್ತಿ ಆಗೈತೆ ಮತ್ತು ಮೆರವಣಿಗೆ ಎತ್ತುಗಳು ಕಟ್ಟೋ ಪ್ರವೃತ್ತಿ ಆಗೈತೆ. ತುಂಬ ಖುಷಿ ಆಗುತ್ತೆ. ಮತ್ತು ಇದೇ ಪಕ್ಕದ ಗ್ರಾಮದ ಬನ್ನೇರುಘಟ್ಟದ ಒಂದು ಹೆಣ್ಮಗಳು ನಮ್ಮ ಓರಿಗಳನ್ನ ತಗೊಂಡ್ರು, ತುಂಬ ಖುಷಿ ಆಗುತ್ತೆ. ಹೆಣ್ಮಕ್ಳು ಓರಿ ಕಟ್ಟೋ, ಹಳ್ಳಿಕಾರ್ ಓರಿ ಕಟ್ಟೋ ಆಸಕ್ತಿನಲ್ಲಿ ಅವರೇ ಅಂತಂದರೆ ಯೂತ್ಸು ಇನ್ನೂ ಎಷ್ಟು ಮಟ್ಟಕ್ಕೆ ಬೆಳೆದೈತೆ ಅನ್ನೋದು ಒಂದು ತುಂಬ ಅಂದರೆ ತುಂಬ ಖುಷಿ. ಕೆಲವೊಂದು ಈ ಏನು ಹೇಳ್ತೀರಿ ಅಂತಂದರೆ ಒಳ್ಳೆ ಸಂದರ್ಭದಲ್ಲಿ ಅದು ಹೇಳಕ್ಕೆ ಈ ಕೆಲವೊಬ್ರು ನೆಗೆಟಿವು ಅದು ಇದು ಅದನ್ನೆಲ್ಲ ನಾವು ಬಿಟ್ಟಾಕ್ಬೇಕು. ಮೋಸ್ಟ್ಲಿ ಅವರು ನಮ್ಮ ಹೆಸ್ರು ಹೇಳ್ಕೊಂಡು ನಮ್ಮಿಂದ ಜೀವನ ಮಾಡ್ತಾರೆ ಅಂತಂದರೆ ಭಗವಂತನ ಅವ್ರಿಗೆ ಒಳ್ಳೇದು ಮಾಡಲಿ, ಹಂಗಾನ ಬದುಕೊಳ್ಳಿ ಅವರು.
ನಾನು ಆರ್ಗದ್ದೆ ಗ್ರಾಮದವಳೆ. ಮೊದಲನೇದಾಗಿ ಎಲ್ರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು. ನನ್ಗೆ ಮುಂಚೆ ಹಳ್ಳಿಕಾರ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅಂತ ಬಿಗ್ ಬಾಸಿಂದ ಫೇಮಸ್ ಆದರು. ಆಮೇಲೆ ಇವಾಗ ಯಾವ ಹೆಣ್ಮಕ್ಳು ನೋಡಿದ್ರು ಹಳ್ಳಿಕಾರ್. ಎಲ್ಲ ಹೆಣ್ಮಕ್ಳು ಹೇಳ್ತಾರೆ ರೈತರ ಮದುವೆ ಆಗಲ್ಲ, ರೈತರ ಮದುವೆ ಆಗಲ್ಲ ಅಂತ. ಹಳ್ಳಿಕಾರ ಓರಿ ಮಾಡೋರ್ನ ಯಾಕೆ ಮದುವೆ ಆಗಲ್ಲ ಅಂತ ನಾನು ತುಂಬ ಜನನ ಕೇಳಿದ್ದೀನಿ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಒಬ್ಬ ಹಳ್ಳಿಕಾರ್ ಮನೆಗೆ ಹೋಗಬೇಕು ಅಂತ ನಂಗೆ ತುಂಬಾ ಆಸೆ ಇದೆ. ಯಾಕೆ ಅಂತಂದರೆ ಮುಖ್ಯವಾಗಿ ನಾನು ಹಳ್ಳಿಕಾರ್ ಓರಿಯವರು ವರ್ತೂರ್ ಸಂತೋಷ್ ಅವ್ರು ನೋಡಿ ತುಂಬ ಮುಂದೆ ಬಂದಿದ್ದೀನಿ. ಲೈಕ್ ಏನೊಂದ್ರಲ್ಲಾಗಲಿ ಬೇರೆ ಯಾವುದೋ ಒಂದು ಸಾಫ್ಟ್ವೇರ್ ಕಂಪ್ನಿ ಯಾವತ್ತು ಕೆಲಸ ಹೋಗುತ್ತೆ ಯಾರಿಗೋ ಗೊತ್ತಿಲ್ಲ. ಅದೇ ಒಬ್ಬ ರೈತರಾಗಿ ಅವ್ನ ಜೀವನ ಪೂರ್ತಿ ದುಡಿತಾನೆ, ಅನ್ನ ಹಾಕ್ತಾನೆ ಅನ್ನೋ ಧೈರ್ಯದಿಂದ ಹೋಗ್ಬೋದು ರೈತರ ಮನೆಗೆ. ಅದ್ರಾಗಿ ನಾನು ರೈತರ ಮನೆಗೆ ಹೋಗ್ಬೇಕು ಅನ್ನೋದು ತುಂಬಾ ಆಸೆ ಐತೆ ಜೀವನದಲ್ಲಿ. ಇದಕ್ಕೆ ಮೇಯ್ನ್ ಮುಖ್ಯ ಕಾರಣ ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವರು. Thank you so much. Big ಬಾಸಿಗೆ ಬಂದಿದ್ದರಿಂದ ಗೊತ್ತಾಯ್ತು ಅವರು. ಆ್ಯಂಡ್ ಈ ಒಳ್ಳೆ ಕಾರ್ಯಕ್ರಮಕ್ಕೆ ಏನು ಸಪೋರ್ಟ್ ಮಾಡಿದ ನಮ್ಮ ಊರು ಎಲ್ಲ ಹಿರಿಯರಿಗೂ ನಾನು ಹೃದಯಪೂರ್ವಕ ಸಂತೋಷಗಳಿಂದ ಧನ್ಯವಾದಗಳು ಹೇಳ್ತೀನಿ. Thank you so much ಎಲ್ರಿಗೂ ಧನ್ಯವಾದಗಳು.
ಒಟ್ಟಿನಲ್ಲಿ ನಗರೀಕರಣದ ನಾಗಾಲೋಟದಲ್ಲಿ ಹಳ್ಳಿ ಜೀವನದ ಗ್ರಾಮೀಣ ಸೊಗಡಿನ ಹಬ್ಬ ಹರಿದಿನಗಳ ಆಚರಣೆಗಳು, ಪದ್ಧತಿಗಳು ಬದಲಾಗುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಸುಗ್ಗಿ ಹಬ್ಬ ಗ್ರಾಮೀಣ ಸೊಗಡಿಗೆ ಮತ್ತು ಅದನ್ನ ಮತ್ತೆ ನೆನಪಿಸಿಕೊಡುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಂತೂ ಸುಳ್ಳಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.